Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಈಗ ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ನಾಳಿನ ಸಂಚಿಕೆಯಲ್ಲಿ ಏನಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋದಲ್ಲಿ ಏನಪ್ಪ ಅಂದರೆ ಇಲ್ಲಿ ಅಜಿತ್ ಹಾಗೂ ಸತ್ಯಣ್ಣ ಅವರು ಇಬ್ಬರು ಮಾತಾಡಬೇಕಾದ್ರೆ ಭೂಮಿಗೂ ನಿನ್ನ ಮೇಲೆ ಸಿಕ್ಕಾಪಟ್ಟೆ ಲವ್ ಆಗಿದೆ ಕಣೋ ಅಂತ ಇಲ್ಲಿ ಸತ್ಯಣ್ಣ ಹೇಳಬೇಕಾದ್ರೆ ಅವರು ಅಜಿತ್ಗೆ ಹೇಳ್ತಾರೆ, ಅಲ್ಲ ಸತ್ಯಣ್ಣ, ಇಷ್ಟು ದಿನ ನೋಡಿದ್ರೆ ನನಗೆ ಲವ್ ಆಗಿದೆ ಭೂಮಿ ಮೇಲೆ ಅಂತಿದ್ರಿ, ಇವಾಗ ನೋಡಿದ್ರೆ ಭೂಮಿಗೆ ನನ್ನ ಮೇಲೆ ಲವ್ ಆಗಿದೆ ಅಂತ ಹೇಳ್ತಿದ್ದೀರಲ್ಲ ಅಣ್ಣ ಅಂತ ಹೇಳಿ ಅಜಿತ್ ಅವರು ಹೇಳ್ತಾರೆ. ಈಗ ಆ ಥರ ಹೇಳೋಕ್ಕೆ ಶುರು ಮಾಡಿಬಿಟ್ರಾ ಅಂತ ಇಲ್ಲಿ ಅಜಿತ್ ಅವರು ಸತ್ಯಣ್ಣ ಅಣ್ಣಂಗೆ ಹೇಳ್ತಾನೆ ಇರ್ತಾರೆ. ಲೋ, ನಾನು ಹೇಳೋದೆಲ್ಲ ಸತ್ಯ ಕಣೋ, ಆದರೆ ಈ ಪೊಲೀಸ್ ಅಪ್ಪಂಗೆ ಏನು ಅರ್ಥ ಆಗ್ತಿಲ್ಲ ಅಷ್ಟೇ ಅಂತ ಹೇಳಿ ಇಲ್ಲಿ ಸತ್ಯಣ್ಣ ಅವರು ಹೇಳ್ತಿರ್ತಾರೆ. ಆ ಥರ ಹೇಳಿದಾಗ ನನಗೆ ಅರ್ಥ ಆಗೋದು ಬೇಡ ಬಿಡಿ, ಬೇಡ ಬೇಡ, ನನಗೆ ಈಗ ನಿಮ್ಮ ಮಾತು ಕೇಳೋಕೆ ಇಂಟ್ರೆಸ್ಟ್ ಇಲ್ಲ, ಸುಮ್ಮನೆ ಹೋಗಿ ಸೈಡಲ್ಲಿ ಮಲ್ಕೊಂಡ್ರೆ ಸರಿ, ಇಲ್ಲ ಅಂದರೆ ಸತ್ಯಣ್ಣ ಅಂತ ಇಲ್ಲಿ ಅಜಿತ್ ಅವರು ಹೇಳ್ತಿರ್ಬೇಕಾದ್ರೆ ಅವರು ಹೇಳ್ತಾರೆ, ಅಯ್ಯಪ್ಪ ಸರಿ, ನೀನು ಹೇಳ್ದಂಗೆ ಕೇಳಬೇಕಲ್ವಾ ಅಂತ ಹೇಳಿ ಅಲ್ಲೇ ಇರೋ ಜಾಗದಲ್ಲಿ ಹೋಗಿ ಮಲ್ಕೋತಾರೆ. ಆಗ ಸತ್ಯಣ್ಣ ಅವರು ಇಲ್ಲಿ ಅಜಿತ್ ಅವರು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾರೆ. ಇಲ್ಲಿ ಭೂಮಿ ಅವರು ಕೊಟ್ಟಿರೋ ರಗ್ಗನ್ನು ಹಾಕ್ಕೊಳ್ತಾರೆ, ಹಾಕೊಳ್ಳೋಕ್ಕೆ ಅಂತ ಹೋಗ್ತಾರೆ. ಅದನ್ನು ಹಾಕ್ಕೊಳ್ದೆ ಹಾಗೆ ಮೈ ಮೇಲೆ ಇಟ್ಕೊಂಡು ಅಲ್ಲಿ ಅಜಿತ್ ಅವರು ನಿದ್ದೆ ಮಾಡಿಬಿಡ್ತಾರೆ. ಆ ಕಡೆ ಭೂಮಿ ಅವರು ಎದ್ದು ಯೋಚನೆ ಮಾಡ್ತಿರ್ತಾರೆ, ಇದೇನಿದು ಅಜಿತ್ ಸಾಹೇಬರು ಹಾಗೂ ಸತ್ಯಣ್ಣ ಇಬ್ಬರು ಮಾತಾಡೋದೇ ಕೇಳಿಸ್ತಿಲ್ವಲ್ಲ ಅಂತ ಹೇಳಿ ಅವರಿಬ್ಬರು ಏನಾದರೂ ಮಲ್ಕೊಂಬಿಟ್ರಾ ಅಂತ ಹಾಗೆ ನಿಧಾನಕ್ಕೆ ನೋಡೋಣ ಏನು ಮಾಡ್ತಿದ್ದಾರೆ ಅಂತ ಹೇಳಿ ಈ ಡೋರ್ನ ಓಪನ್ ಮಾಡಿಕೊಂಡು ಇಲ್ಲಿ ಭೂಮಿ ಅವರು ಆಚೆ ಬರ್ತಾರೆ. ಒಂದು ಕಡೆ ಸತ್ಯಣ್ಣ ಅವರು ಮಲಗಿಬಿಟ್ಟಿರ್ತಾರೆ, ಇನ್ನೊಂದು ಕಡೆ ಚೇರ್ ಮೇಲೇ ಇಲ್ಲಿ ಅಜಿತ್ ಅವರು ಹಾಗೆ ಮಲಗಿರ್ತಾರೆ. ಅಯ್ಯೋ ಪಾಪ, ನಿದ್ದೆ ಹೋಗ್ಬಿಟ್ಟಿದ್ದಾರೆ ಇವರು, ಯಾಕೆ ನಮ್ಮ ಮನೆ ಮುಂದೆ ಇಷ್ಟೊಂದೆಲ್ಲ ಕಷ್ಟಪಡಬೇಕು ಸಾಹೇಬ್ರು, ಈ ಸಾಹೇಬ್ರಿಗೆ ಏನಾಗಿದೆ ಇಷ್ಟೊತ್ತಲ್ಲಿ, ಇದೆ ಇಲ್ಲೆಲ್ಲ ಯಾಕೆ ಬರೋಕ್ಕೆ ಹೋದರು ಪಾಪ ಸಾಹೇಬ್ರು ಅಂತ, ಅಷ್ಟೊಂದು ಆಸ್ತಿ ಅಂತಸ್ತಿದ್ರು ನನಗೋಸ್ಕರ ಇಲ್ಲಿ ಬಂದು ಚೇರ್ ಮೇಲೆ ಹೊರಗಡೆ ಮಲಗಿದ್ದಾರೆ ಅಂತ ಹೇಳಿ ಇಲ್ಲಿ ಭೂಮಿ ಅವರು ತನಗೆ ತಾನೇ ಮಾತಾಡ್ಕೋತಾ ಇರ್ತಾರೆ. ಬಂದು ನನ್ನನ್ನು ಕಾವಲು ಕಾಯ್ತೀನಿ ಅಂತ ಬೇರೆ ಹೇಳಿದ್ದಾರೆ, ಇಲ್ಲಿ ಚಳೀಲಿ ಮಲಗಿದ್ದಾರಲ್ಲ ಇವರಿಗೆ ಏನಂತ ಹೇಳಬೇಕು, ಅಕಸ್ಮಾತ್ ಏನಾದರೂ ದೇವ್ರು ನಮ್ಮಿಬ್ಬರನ್ನ ಒಂದು ಮಾಡಬೇಕು ಅಂತ ಈ ಥರ ಮಾಡ್ತಿದ್ದಾನೆ ದಾನ ಅಂತ ಇಲ್ಲಿ ಭೂಮಿ ಅವರು ಯೋಚನೆ ಮಾಡ್ತಿರ್ತಾರೆ. ಆಗ ದೇವರೇನಾದರೂ ಬೇರೆ ಮಾಡಬಹುದಾ ಅಂತ ಹೇಳಿ ಇಲ್ಲಿ ಭೂಮಿಯವರು ಏನೋ ಒಂದು ಮಾಡೋದಾಗಿದ್ದರೆ ಈ ಥರ ಒಂದು ವರ್ಷ ಅಗ್ರಿಮೆಂಟ್ ಆಗಿ ಮದುವೆ ಮಾಡಿಸ್ತಿದ್ದ ದೇವರು ಅಂತ ಹೇಳಿ ಇಲ್ಲಿ ಭೂಮಿಯವರು ಯೋಚನೆ ಮಾಡ್ತಿರ್ತಾರೆ. ಅಕಸ್ಮಾತ್ ಏನಾದರೂ ದೇವರು ನಮ್ಮಿಬ್ಬರನ್ನ ಒಂದು ಮಾಡಬೇಕು ಅಂತಿದ್ರೆ ಈ ಅಗ್ರಿಮೆಂಟ್ ಎಲ್ಲ ಮಾಡಿಸ್ತಾ ಇರಲಿಲ್ಲ ಬಿಡು, ಹಾಗೆ ನಮ್ಮಿಬ್ಬರನ್ನ ಮದುವೆ ಮಾಡಿಸಿ ಜೊತೇಲಿ ಇರೋ ಥರ ಮಾಡ್ತಿದ್ರು ದೇವರು, ಇದೆಲ್ಲ ನನ್ನ ಭ್ರಮೆ ಅಂತ ಹೇಳಿ ಭೂಮಿಯವರು ಹೇಗಿದ್ದರೂ ಇವರು ಮಲಗಿದ್ದಾರೆ, ಬೆಳಗ್ಗೆ ಬಂದು ಮಾತಾಡ್ಸೋಣ ಅಂತ ಹೇಳಿ ಇಲ್ಲಿ ಭೂಮಿಯವರು ಅಲ್ಲಿಂದ ಹೊರಟೋಗ್ತಾರೆ. ಆಗ ಇನ್ನೊಂದು ಕಡೆ ಇಲ್ಲಿ ಶ್ರವಣ್ ಅವರು ಹೇಳಿರೋ ಮಾತಿಗೆ ದೇವ್ಯಾನಿ ಅವರು ಹಾಗೂ ಅಶ್ವಿನಿ ಅವರು ಇಬ್ಬರೂ ಮುಖ ಮುಖ ನೋಡ್ಕೋತಿರ್ತಾರೆ. ಆದರೆ ಇಲ್ಲಿ ದೇವ್ಯಾನಿ ಅವರು ಮಾತ್ರ ನನಗೆ ಏನೂ ಗೊತ್ತೇ ಇಲ್ಲ ಅನ್ನೋ ಥರ ಇಲ್ಲಿ ನಟನೆ ಮಾಡ್ತಿರ್ತಾರೆ. ಇಲ್ಲಿ ಅಶ್ವಿನಿ ಅವರು ಏನಪ್ಪಾ ನಿಮಗೆ ಅನುಮಾನ ಅಂತ ಹೇಳಿ ಇಲ್ಲಿ ಅಶ್ವಿನಿ ಅವರು ಶ್ರವಣ್ಣ ಕೇಳ್ತಿರ್ಬೇಕಾದ್ರೆ ನನಗೆ ಒಂದು ಅರ್ಥ ಆಗ್ತಿಲ್ಲ ಮಗಳೇ, ನಿನ್ನನ್ನು ಆ ಅನಾಥಾಶ್ರಮಕ್ಕೆ ಯಾರು ಸೇರಿಸಿದ್ರು ಅಂತ ನಿನಗೇನಾದರೂ ಗೊತ್ತಿಲ್ವಾ? ನಿನಗೇನಾದರೂ ಗೊತ್ತಾ ಮಗಳೇ? ನಿನಗೆ ಇದುವರೆಗೆ ಅಲ್ಲಿದ್ದಾಗ ಒಂದು ಸಲಿನೂ ನಿನ್ನನ್ನು ನೋಡ್ಕೊಂಡು ಹೋಗೋಕ್ಕೆ ಯಾರು ಬರಲಿಲ್ವಾ ಮಗಳೇ ಅಂತ ಹೇಳಿ ಇಲ್ಲಿ ಅಶ್ವಿನಿಗೆ ಶ್ರವಣ್ ಅವರು ಕೇಳ್ತಿರ್ಬೇಕಾದ್ರೆ ಪ್ರಶ್ನೆ ಮಾಡ್ತಿರ್ತಾರೆ. ಇಲ್ಲಪ್ಪ, ಯಾರೂ ಬಂದಿಲ್ಲಪ್ಪ ಅಂತ ಹೇಳಿ ಇತ್ತೀಚೆಗೆ ಅಷ್ಟೇ ನನ್ನ ವಸ್ತುಗಳೆಲ್ಲ ಅಲ್ಲಿ ಸ್ವಲ್ಪ ಇದೆ ಅಂತ ಹೇಳಿ ನನಗೆ ಕೊಟ್ಟರು ಅಪ್ಪ ಅಷ್ಟೇ ಅಂತ ಹೇಳಿ ಈಗ ಅದನ್ನು ನೋಡ್ತಾ ಇದ್ದಾಗ ನನಗೆ ಯಾವಾಗಲೂ ಬೇಜಾರಾಗ್ತಿತ್ತು. ಅಪ್ಪ ನನ್ನವರು ಅಂತ ಯಾರು ಇದ್ದಾರೆ ನನಗೋಸ್ಕರ ಅಂತ ಇದೆ, ಅದೇ ಸಮಯಕ್ಕೆ ನೀವು ನನಗೆ ಸಿಕ್ಕಿ ಅಪ್ಪ ಅಂತ ಇಲ್ಲಿ ಅಶ್ವಿನಿ ಹೇಳ್ತಾರೆ. ನೀವು ಸಿಕ್ಕಿದ್ರಿ ಅಂತ ಹೇಳಿ ಅಶ್ವಿನಿ ಅವರು ಹೇಳ್ತಾರೆ. ಒಟ್ಟಿನಲ್ಲಿ ಎಲ್ಲ ಒಳ್ಳೇದಾಗಲಿ ಮಗಳೇ, ಬಿಡು, ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ನೀನು ಸಿಕ್ಕಾಗೆ ನಿಮ್ಮಮ್ಮನ ಆದಷ್ಟು ಬೇಗ ನನಗೆ ಸಿಕ್ಬಿಟ್ರೆ ಅಷ್ಟೇ ಸಾಕು ನನಗೆ. ಸರಿ ಕಂದ, ನೀನು ಮಲ್ಕೊಂಡು ರೆಸ್ಟ್ ಮಾಡು, ಬೆಳಗ್ಗೆ ಮಾತಾಡೋಣ ಅಂತ ಹೇಳಿ ಇಲ್ಲಿ ಅಲ್ಲಿಂದ ಶ್ರವಣ್ ಅವರು ಹಾಗೂ ಮನೆಯವರೆಲ್ಲರೂ ಕೂಡ ಹೊರಟೋಗ್ತಾರೆ. ಇಲ್ಲಿ ಅಶ್ವಿನಿ ಅವರು ಮಾತ್ರ ಮಂಚದ ಮೇಲೆ ಹೋಗಿ ಕೂತ್ಕೊಂಡು ಎಂಥ ಸುಖದ ಸುಪ್ಪತ್ತಿಗೆ ಇದೆ ನನಗೆ ಸಿಕ್ಕಿದೆ, ಇದನ್ನು ನಾನು ಚೆನ್ನಾಗಿ ಅನುಭವಿಸ್ಬೇಕು, ಇಲ್ಲ ಅಂದರೆ ಅನುಭವಿಸ್ಬೇಕಲ್ಲ, ಅನುಭವಿಸ್ತಾನೇ ಇರಬೇಕು ನನ್ನ ಜೀವನದ ಪರ್ಯಂತ. ನೋಡ್ಕೋ ದೇವ್ಯಾನಿ, ನಿನ್ನ ಕೈಗೆ ತೆಂಗಿನ ಚಿಪ್ಪು ತೆಂಗಿನ ಚಿಪ್ಪಿನ ಗತಿ ನಿನಗೆ ಸರಿಯಾಗಿ ನಾನು ಮಾಡಿ ಈ ಆಸ್ತಿಗೆಲ್ಲ ನಾನೇ ಹೊಡ್ತಿ ಆಗ್ತೀನಿ ಅಂತ ಅಶ್ವಿನಿ ಅವರು ತನಗೆ ತಾನೇ ಹೇಳ್ಕೊತಿರ್ತಾರೆ. ಅವರು ತುಂಬಾ ನಗ್ತಿರ್ತಾರೆ. ಆಗ ಈ ಕಡೆ ಶ್ರವಣ್ ಅವರು ಬೆಳಗ್ಗೆ ಬೇಗನೆ ಬಂದುಬಿಡ್ತಾರೆ, ರೆಡಿಯಾಗಿ ಎಲ್ಲೋ ಹೊರಟಿರ್ತಾರೆ. ಇಲ್ಲಿ ಸಂಗೀತ ಅವರು, ಏನು ಶ್ರವಣ್ ಇಷ್ಟು ಬೇಗ ರೆಡಿಯಾಗಿ ಎಲ್ಲಿ ಹೋಗ್ತಿದೀಯಾ, ಏನು ಮತ್ತೇನಾದರೂ ಆ ಮನೆಗೆ ಹೋಗ್ತಿದ್ಯಾ? ಹಾಗೇನಿಲ್ಲ ಸಂಗೀತ, ನೆನ್ನೆ ಗುರುಗಳು ಸ್ವಲ್ಪ ತುಂಬಾ ಕೋಪ ಮಾಡ್ಕೊಂಡಿದ್ರು, ನಾಳೆ ಬಂದು ನೋಡಿ ಅಂತಲೂ ಹೇಳಿದರು, ಅದಕ್ಕೋಸ್ಕರ ಬೆಳಿಗ್ಗೆ ಎದ್ದು ಹೋಗಿ ಈಗ ಮಾತಾಡ್ಸ್ಕೊಂಡು ಬರೋಣ ಅಂತ ಹೋಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಸಂಗೀತ ಅವ್ರಿಗೆ ಹೇಳ್ತಾರೆ. ಆಗ ಸಂಗೀತ ಅವರು ಹೌದಾ ಅಂತ ಹೇಳಿ ಇಲ್ಲಿ ಸಂಗೀತ ಅವ್ರು ಹೇಳಿದಾಗ ಇಲ್ಲಿ ಹೌದಾ ಹಾಗಾದರೆ ಸಂಗೀತ ಅವರು ಕೇಳಿದಾಗ ಇಲ್ಲಿ ಶ್ರವಣ್ ಅವರು ಹೇಳ್ತಾರೆ, ಅವರು ಹೌದು ಅಂತ. ಸರಿ ಆಯಿತು, ಮನಸ್ವಿನಿ ಎದ್ದಂತಾದಮೇಲೆ ಇಲ್ಲಿ ಶ್ರವಣ್ ಕೇಳಿದಾಗ ಎದ್ಲಾ ಅಂತ ಕೇಳಿದಾಗ ಶ್ರವಣ್ ಅವ್ರು ಕೇಳಿದಾಗ ಇಲ್ಲ, ನಿನ್ನೆ ತುಂಬಾ ಖುಷಿಯಾಗಿದ್ಲಲ್ಲ, ಆರಾಮಾಗಿ ಮಲಗಿದ್ದಾಳೆ, ನಾನು ಅವಳಿಗೆ ಬೆಡ್ ಕಾಫಿನೂ ಕೊಡೋಕ್ಕೋಗಿಲ್ಲ ಅಂತ ಈ ಕಡೆ ಸಂಗೀತ ಅವರು ಶ್ರವಣ್ಗೆ ಹೇಳ್ತಾರೆ. ಸರಿ ನಾನು ಹೋಗಿ ಬರ್ತೀನಿ, ಅವಳು ಆರಾಮಾಗಿ ನಿದ್ದೆ ಮಾಡಲಿಕ್ಕೆ ಬಿಡಿ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಅಶ್ವಿನಿಗೆ ಬಗ್ಗೆ ಹೇಳಿದಾಗ ಈ ಕಡೆ ಸಂಗೀತ ಅವರು ಒಂದು ನಿಮಿಷ ಶ್ರವಣ್, ನಾನು ರೆಡಿಯಾಗಿ ಬರ್ತೀನಿ, ನಾನು ಸ್ವಲ್ಪ ಗುರುಗಳ ಜೊತೆ ಮಾತಾಡಬೇಕು ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಕೂಡ ಹೇಳ್ತಾರೆ. ಆಗ ಇಲ್ಲಿ ಶ್ರವಣ್ ಅವರು ಕೇಳ್ತಾರೆ, ಏನು ಏನು ನೀನೇನು ಮಾತಾಡದ್ದೆ ಅಂತ ಹೇಳಿ ಇಲ್ಲಿ ಶ್ರವಣ್ ಅವ್ರು ಕೇಳಿದಾಗ ಅವ್ರ ಜೊತೆ ಅಂತ ಇಲ್ಲಿ ಶ್ರವಣ್ ಅವ್ರು ಕೇಳಿದಾಗ ಒಂದು ನಿಮಿಷ ಕಣೋ ಬರ್ತೀನಿರೋ ಆಮೇಲೆ ಹೇಳ್ತೀನಿ ಅಂತ ಹೋಗಿ ಇಲ್ಲಿ ಸಂಗೀತ ಅವರು ರೆಡಿ ಮಾಡಿಕೊಂಡು ಬರ್ತಾರೆ. ಸಂಗೀತ ಹಾಗೂ ಶ್ರವಣ್ ಇಬ್ಬರು ಗುರುಗಳನ್ನು ನೋಡೋದಕ್ಕೆ ಅಂತ ಬರ್ತಾರೆ. ಕಡೆ ಗುರುಗಳು ಶ್ರವಣ್ಗೆ ಹೇಳ್ತಾರೆ, ನಾನು ನಿನ್ನೆ ಅಷ್ಟು ಹೇಳಿದ್ರು ಗಂಡಾಂತರ ಆಗೋಯ್ತು, ತಪ್ಪಾಗೋಯ್ತು, ನಾನು ಪೂಜೆ ಆಗೋವರೆಗೂ ಎದ್ದು ಹೋಗಬೇಡ ಅಂತ ತಾನೇ ಹೇಳಿದೆ, ಆದರೂ ನೀನು ಎದ್ಬಿಟ್ಟೆ. ಆಗ ಇಲ್ಲಿ ಶ್ರವಣ್ ಅವ್ರು ಹೇಳ್ತಾರೆ, ನಾನು ಎದ್ದಿರೋದ್ರಿಂದ ನನಗೆ ನನ್ನ ಮಗಳು ಒಳ್ಳೆಯದು ಆಯ್ತಲ್ಲ ಅಂತ ಇಲ್ಲಿ ಶ್ರವಣ್ ಅವ್ರು ಹೇಳ್ತಾರೆ. ಗುರುಗಳೇ ಒಳ್ಳೇದಾಯ್ತಲ್ಲ, ನೀನು ಅಂದ್ಕೊಂಡಂಗೆ ಏನು ಒಳ್ಳೇದಲ್ಲ, ಯಾಕಂದರೆ ಕಣ್ಣಿಗೆ ಕಾಣಿಸೋದೆಲ್ಲ ಅದು ನಿಜ ಅಲ್ಲ, ಏನೆಲ್ಲ ಒಳ್ಳೇದಾಗಿಲ್ಲ, ಒಳ್ಳೇದಾಗ್ತಿದೆ ಅನ್ನೋದು ಮೂರ್ಖತನ, ಎಲ್ಲ ಸತ್ಯ ಗೊತ್ತಾದಾಗ ಚಾಕು ತಗೊಂಡು ಎದೆಗೆ ಇರಿದಂಗೆ ಆಗುತ್ತೆ ಅಂತ ಇಲ್ಲಿ ಗುರುಗಳು ಹೇಳ್ತಿರ್ತಾರೆ. ಗುರುಗಳು ಹೇಳಿದ ಮಾತನ್ನು ಕೇಳ್ತಿರ್ತಾರೆ ಶ್ರವಣ್ ಅವರು. ನಿಮ್ಮ ಮಾತು ನನಗೆ ಒಂದು ಅರ್ಥ ಆಗ್ತಿಲ್ಲ ಗುರುಗಳೇ ಅಂತ ಹೇಳಿ ಆಗೋ ಥರ ಹೇಳ್ತೀರಾ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಗುರುಗಳನ್ನು ಕೇಳ್ಕೊತಾರೆ. ಆಗ ಹೇಳಿದಾಗ ನಿನಗೆ ಏನು ಅರ್ಥ ಆಗೋದಾದರೂ ನೆನ್ನೆನೇ ಅರ್ಥ ಆಗಬೇಕಾಗಿತ್ತು, ಆದರೆ ನನಗೆ ಅದೆಲ್ಲ ಅರ್ಥ ಆಗಿಲ್ಲ, ಈಗ ಕಾಲ ಮಿಂಚೋಗಿದೆ, ಅರ್ಥ ಆಗೋ ಸಮಯ ಕೂಡ ಇನ್ನೇನು ನೀನು ಮುಂದೆನೇ ಇದೆ, ಆಗ ನಿನಗೆ ಎಲ್ಲನೂ ಅರ್ಥ ಆದಾಗ ಆಗುತ್ತೆ ಅಂತ ಹೇಳಿ ಅಲ್ಲಿಯವರೆಗೂ ನೀನು ಖುಷಿಯಾಗಿರ್ತೀಯಾ ಅಂತ ಇಲ್ಲಿ ಗುರುಗಳು ಆ ಶ್ರವಣ್ಗೆ ಹೇಳ್ತಾರೆ. ಆಗ ಹೌದಾ, ಹೌದು ಗುರುಗಳೇ, ನಾನಂತೂ ಇವಾಗ ತುಂಬಾ ಖುಷಿಯಾಗಿದ್ದೀನಿ ಅಂತ ಹೇಳಿ ಶ್ರವಣ್ ಅವರು ಹೇಳ್ತಾರೆ. ನಾನು ಯಾರಿಗೋಸ್ಕರ ಈ ವ್ರತ ಪೂಜೆ ಎಲ್ಲ ಮಾಡ್ತಿದ್ನೋ ಅವರು ಈಗ ನನ್ನ ಮಗಳು ಮನಸ್ವಿನಿ ನನಗೆ ಸಿಕ್ಬಿಟ್ಟಿದ್ದಾಳೆ ಅಂತ ಹೇಳಿ ಇಲ್ಲಿ ಶ್ರವಣ್ ಅವರು ಹೇಳ್ತಾರೆ. ತುಂಬಾ ಖುಷಿಯಿಂದ ಹೇಳ್ತಿರ್ತಾರೆ. ಆಗ ಆಮೇಲೆ ಇಲ್ಲಿ ಗುರುಗಳ ಮಾತನ್ನ ಕೇಳಿ ಶ್ರವಣ್ ಅವರನ್ನು ನೋಡಿಕೊಂಡು ನಗ್ತಾನೆ ಇರ್ತಾರೆ. ಆ ಕಡೆ ಸಂಗೀತ ಅವರು ಗುರುಗಳಿಗೆ, ಗುರುಗಳೇ ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕಾಗಿತ್ತು ಅಂತ ಹೇಳಿ ಇಲ್ಲಿ ಸಂಗೀತ ಅವರು ಮಾತಾಡಬೇಕಾದ್ರೆ ಅವರು ಕೇಳಿದಾಗ ಇಲ್ಲಿ ಗುರುಗಳೇ ಹೇಳ್ತಾಳೆ ಸಂಗೀತ ಅವರು, ನಾಳೆ ರಾಮನವಮಿ ಇದೆ, ನನ್ನ ಸೊಸೆ ಕೈಯಲ್ಲಿ 5 ಜನ ಮುತ್ತೈದರಿಗೆ ಬಾಗಿನ ಕೊಡಿಸಿ ನೀನು ಇದನ್ನು ಮಾಡೋದ್ರಿಂದ ನಿನ್ನ ಸೊಸೆಗೆ ಅಂಟಿರೋ ಕಳಂಕ ಅವಳಿಂದ ದೂರ ಆಗುತ್ತೆ ಅಂತ ಇಲ್ಲಿ ಗುರುಗಳು ಹೇಳ್ತಿದ್ದಂಗೆ ಸಂಗೀತ ಅವರಿಗೆ ಇಲ್ಲಿ ತುಂಬಾ ಆಶ್ಚರ್ಯ ಆಗ್ಬಿಡುತ್ತೆ. ಇಲ್ಲಿ ಸಂಗೀತ ಅವರು ಹೇಳ್ತಾರೆ, ಅಲ್ಲ ಗುರುಗಳೇ, ನನ್ನ ಸಮಸ್ಯೆ ಏನು ಅಂತ ನಾನು ನಿಮ್ಮ ಹತ್ರ ಹೇಳ್ಕೊಂಡೇ ಇಲ್ವಲ್ಲ ಅಂತ ಇಲ್ಲಿ ಸಂಗೀತ ಅವರು ಗುರುಗಳನ್ನ ಕೇಳಿದಾಗ, ಸಮಸ್ಯೆ ಯಾವುದಾದ್ರೆ ನಮ್ಮ ಸತ್ಯ ಎಲ್ಲಿರುತ್ತೋ ಅಲ್ಲೇ ಅಂತ ಹೇಳಿ ಅಲ್ಲಿಗೆ ಗೆಲುವು ಇದ್ದೇ ಇರುತ್ತೆ, ನೀನು ಆರಾಮಾಗಿರು, ನಿಶ್ಚಿಂತೆಯಿಂದ ಇರು ಅಂತ ಹೇಳಿ ಇಲ್ಲಿ ಗುರುಗಳು ಸಂಗೀತಾಗೆ ಹೇಳ್ತಿರ್ತಾರೆ. ಆಗ ಸಂಗೀತ ಅವರಿಗಂತೂ ಗುರುಗಳ ಮಾತು ಕೇಳಿ ತುಂಬಾ ಖುಷಿಯಾಗತ್ತೆ. ಸರಿ ಗುರುಗಳೇ, ಇಲ್ಲಿ ತುಂಬ ಖುಷಿಯಿಂದ ಶ್ರವಣ್ ಹಾಗೂ ಸಂಗೀತ ಅವರು ಮನೆಗೆ ಹೋಗ್ತಾರೆ, ವಾಪಸ್ ಬರ್ತಾರೆ. ಆಗ ಇಲ್ಲಿ ಮನಸ್ವಿನಿ ಅವರು ಓಡಿ ಬಂದು ಅಶ್ವಿನಿ ಅವರು ಶ್ರವಣ್ ಹತ್ರ ನಿಂತ್ಕೋತಾರೆ. ಅಪ್ಪ ಎಲ್ಲಿ ಹೋಗಿದ್ರಿ ಅಪ್ಪ, ಬೆಳಗ್ಗೆಯಿಂದ ನಾನು ನಿಮ್ಮನ್ನು ಹುಡುಕ್ತಿದ್ದೆ, ಎಲ್ಲ ಕಡೆ ಹುಡುಕ್ತಿದ್ದೀನಿ ಅಂತ ಹೇಳಿ ಇಲ್ಲಿ ನಾಟಕ ಆಡಿಕೊಂಡು ಮನಸ್ವಿನಿ ಅವರು ಶ್ರವಣ್ ಹತ್ರ ಬರ್ತಾರೆ. ಹತ್ರ ಹೇಳ್ತಾರೆ, ನಿನ್ನೆ ಅರ್ಧಕ್ಕೆ ಪೂಜೆ ನಿಂತೋಯ್ತಲ್ಲಮ್ಮ, ಆ ಗುರುಗಳನ್ನು ಭೇಟಿ ಮಾಡೋಕ್ಕೆ ಅಂತ ಹೋಗಿದ್ದೆ, ಅವರು ಹೇಳಿದ್ದಾರೆ ಎಲ್ಲನೂ ಒಳ್ಳೇದಾಗತ್ತೆ ಅಂತ ಇಲ್ಲಿ ಶ್ರವಣ್ ಅವರು ಅಶ್ವಿನಿಗೆ ಹೇಳ್ತಾರೆ. ಹಾಗೆ ಈ ಕಡೆ ಸಂಗೀತ ಅವರು ಕೂಡ ಭೂಮಿಗೆ ಫೋನ್ ಮಾಡ್ತಾರೆ. ಆ ಕಡೆ ಭೂಮಿ ಅವರು ಕಾಲ್ ರಿಸೀವ್ ಮಾಡಿ ಮಾತಾಡ್ತಿರ್ತಾರೆ. ಈ ಕಡೆ ಸಂಗೀತ ಅವರು ಕೂಡ ಹೇಳ್ತಾರೆ, ನೋಡಮ್ಮ, ಈ ಥರ ನಾನು ಗುರುಗಳ ಹತ್ರ ಹೋಗಿದ್ದೆ, ಅವರು ಹೇಳಿದ್ದಾರೆ ನಾಳೆ ರಾಮನವಮಿ ಇದೆ, ಆಯಜ ಜನ 5 ಜನ ಮುತ್ತೈದೆಯರಿಗೆ ನಿನ್ನ ಕೈಯಿಂದ ಬಾಗಿನ ಕೊಡಿಸ್ಬೇಕಂತೆ. ಬಾಗಿನ ಕೊಡಿಸ್ತಿದ್ರೆ ನಿನಗೆ ಅಂಟಿರೋ ಕಳಂಕ ಎಲ್ಲ ಹೋಗ್ಬಿಡುತ್ತಂತಮ್ಮ, ನಿನಗೆ ಒಳ್ಳೆಯದಾಗತ್ತೆ ಅಂತ ಹೇಳ್ತಿದ್ದಾರೆ ಅಂತ ಇಲ್ಲಿ ಸಂಗೀತ ಅವರು ಭೂಮಿಗೆ ಹೇಳ್ತಾರೆ. ಆಗ ಸಂಗೀತ ಅವರು ಕೇಳ್ತಾರೆ, ಹಾಗಾದರೆ ಮಾಡಿ ನಾಳೆ ನೀನು ಮಾಡು, ನಾಳೆ ನೀನು ಇದನ್ನು ಮಾಡೋಕ್ಕಾಗುತ್ತಮ್ಮ ಅಂತ ಹೇಳಿ ಸಂಗೀತ ಅವರು ಭೂಮಿನ ಕೇಳ್ತಾರೆ. ಇಲ್ಲಿ ಭೂಮಿ ಅವರು ಹೇಳ್ತಾರೆ, ಅಯ್ಯೋ ಅತ್ತೆ, ಇದನ್ನು ನೀವು ಕೇಳಬೇಕಾ? ನನಗೆ ಅಂಟಿರೋ ಕಳಂಕ ಹೋಗುತ್ತೆ, ಅಳಿಸುತ್ತೆ ಅಂತ ಹೇಳಿದ್ರೆ ನಾನು ಅದನ್ನು ಮಾಡೋದಕ್ಕೆ ಸಿದ್ಧ ಇದ್ದೀನಿ ಅತ್ತೆ. ನಾಳೆನೇ ನಾನು ನೀವು ಹೇಳಿರೋ ಹಾಗೆ 5 ಜನ ಮುತ್ತೈದೆಯರಿಗೆ ಬಾಗಿನನ ಕೊಡ್ತೀನಿ ಅತ್ತೆ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಕಾಲ್ನ ಕಟ್ ಮಾಡಿ ಅವರಿಗೆ ಹೇಳ್ತಾರೆ. ಇಬ್ಬರು ಮಾತಾಡಾದ್ಮೇಲೆ ಕಾಲ್ ಕಟ್ ಮಾಡ್ತಿದ್ದಂಗೆ ಇದನ್ನೆಲ್ಲ ಸಂಗೀತ ಅವರು ಮಾತಾಡೋದನ್ನೆಲ್ಲ ಈ ಕಡೆ ದೇವ್ಯಾನಿ ಅವರು ಕೇಳಿಸ್ಕೊಂಡಿರ್ತಾರೆ. ದೇವ್ಯಾನಿ ಅವರು ಹೇಳ್ತಿರ್ತಾರೆ, ಏನು ಸಂಗೀತ ಇದು, ಈ ಕಾಲದಲ್ಲೂ ಇದೆಲ್ಲ ಆಗುತ್ತಾ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಸಂಗೀತನ ಕೇಳ್ತಿರ್ತಾರೆ. ಆಗ ಈ ಪ್ರಶ್ನೆ ಸಂಗೀತಗೆ ಮಾಡ್ತಾರೆ, ಯಾಕಾಗಲ್ಲ, ನಾನು ಏನು ಸಮಸ್ಯೆ ಹೇಳಿಲ್ಲ ಅಂದರೂ ಅವರು ಸಮಸ್ಯೆಗೆ ಪರಿಹಾರ ಕೊಟ್ಟಿದ್ದಾರೆ ಅಂದಮೇಲೆ ನನ್ನ ಭೂಮಿ ಮೇಲೆ ಇರುವಂಥ ಕಳಂಕ ಎಲ್ಲನೂ ಕೂಡ ಅದು ಹೋಗುತ್ತೆ ಅಂತ ಹೇಳಿ ಇಲ್ಲಿ ಸಂಗೀತ ಅವರು ದೇವ್ಯಾನಿಗೆ ಹೇಳ್ತಿರ್ತಾರೆ. ಆಗ ನನ್ನ ಸೊಸೆ ನಿರಪರಾಧಿ ಅಂತ ಅವಳು ನನ್ನ ಮನೆಗೆ ವಾಪಸ್ ಸೊಸೆಯಾಗಿ ಬಂದೇ ಬರ್ತಾಳೆ ಅಂತ ನಾನು ನಂಬಿರೋ ದೇವರು ನನ್ನ ಕೈಯನ್ನು ಯಾವತ್ತೂ ಬಿಡಲ್ಲ ಅಂತ ಹೇಳಿ ಸಂಗೀತ ಅವರು ದೇವ್ಯಾನಿ ಅವ್ರ ಹತ್ರ ಹೇಳ್ತಿರ್ತಾರೆ. ಹೇಳಿದಾಗ ಇಲ್ಲಿ ದೇವ್ಯಾನಿ ಅವರಿಗೆ ಹಾಗೂ ಅಶ್ವಿನಿ ಅವರು ಇಬ್ಬರು ಮುಖ ಮುಖ ನೋಡಿಕೊಂಡು ನಿಂತಿರ್ತಾರೆ. ಇಲ್ಲಿ ಇಬ್ಬರೂ ದೇವ್ಯಾನಿ ಅವರು ಅಶ್ವಿನಿಗೆ ಮೇಲ್ಗಡೆ ಬಾ ಅಂತ ಹೇಳಿ ಸನ್ನೆಯನ್ನು ಮಾಡಿ ಮೇಲ್ಗಡೆ ಹೋಗ್ತಾರೆ. ಆಗ ಅಶ್ವಿನಿ ಅವರು ನನ್ನನ್ನು ಏನಕ್ಕೆ ಕರೆದ್ರಿ ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಕೇಳಿದಾಗ, ನೋಡು ನಾಳೆ ಈ ಭೂಮಿ ಯಾವುದೇ ಕಾರಣಕ್ಕೂ 5 ಜನ ಮುತ್ತೈದೆಯರಿಗೆ ಬಾಗಿನನ ಕೊಡಬಾರ್ದು, ಆ ಥರ ನಾವಿಬ್ಬರು ನೋಡ್ಕೋಬೇಕು ಅಂತ ಹೇಳಿ ಇಲ್ಲಿ ದೇವ್ಯಾನಿ ಅವರು ಅಶ್ವಿನಿಗೆ ಹೇಳ್ತಾರೆ. ಆಗ ಅಲ್ಲಿ ಭೂಮಿ ಅವರು ನೋಡಿದ್ರೆ ಅಲ್ಲಿದ್ದಾಳೆ, ನಮ್ಮ ಕೈಯಲ್ಲಿ ಹೇಗೆ ತಪ್ಪಿಸ್ಕೋತಾಳೆ ಅಂತ ನೋಡೋಣ ಇಲ್ಲಿ ಅಶ್ವಿನಿ ಅವರು ಕೇಳ್ತಾರೆ. ಸರಿ ಆಯಿತು, ಇಬ್ಬರು ಸೇರಿ ಪ್ಲಾನ್ ಮಾಡೋಣ ಅಂತ ಇಲ್ಲಿ ದೇವ್ಯಾನಿ ಹಾಗೂ ಅಶ್ವಿನಿ ಅವರು ಇಬ್ಬರು ಕೂಡ ಮಾತಾಡ್ಕೋತಾರೆ ಆ ಕಡೆ. ಅದ್ರ ನಾಳೆಗೆ ಇಲ್ಲಿ ಭೂಮಿ ಅವರು ಮುತ್ತೈದೆಯರಿಗೆ ಕೊಡೋ ಬಾಗಿನನ ರೆಡಿ ಮಾಡ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ಒಬ್ಬೊಬ್ಬರು ಹುಡುಗರು ದೂರದಿಂದಲೂ ಅವಳು ನನಗೆ ಗೊತ್ತು ಕಣೋ, ನನಗೆ ನನ್ನ ಜೊತೆ ಎಷ್ಟೊಂದು ಸತಿ ಆಚೆ ಎಲ್ಲ ಬಂದಿದ್ದಾಳು ಅಂತ ಕೆಟ್ಟದಾಗಿ ಮಾತಾಡ್ತಿದ್ರೆ ಇಲ್ಲಿ ಭೂಮಿ ಮನೆಗೆ ಬಾಗಿನ ಈಸ್ಕೊಳ್ಳೋಕ್ಕೆ ಬರೋರೆಲ್ಲ ಅವ್ರ ಮಾತು ಕೇಳಿ ಅಲ್ಲಿಂದ ಹೊರಟೋಗ್ತಾರೆ. ಎಷ್ಟೊತ್ತಾದರೂ ಅಲ್ಲಿ ಭೂಮಿ ಮನೆಗೆ ಯಾರೂ ಬರೋದಿಲ್ಲ. ಇಲ್ಲಿ ಅಜಿತ್ ಅವರು ನನಗೆ ಡ್ಯೂಟಿಗೆ ಟೈಮ್ ಆಯಿತು ಅಂತ ಹೇಳಿ, ನೀವಿಬ್ಬರು ಭೂಮಿನ ಚೆನ್ನಾಗಿ ನೋಡ್ಕೊಳ್ಳಿ ಅಂತ ಹೇಳಿ ಅಲ್ಲಿಂದ ಅಜಿತ್ ಅವರು ಹೊರಟೋಗ್ತಾರೆ. ಇಲ್ಲಿ ಎಷ್ಟೊತ್ತಾದರೂ ಯಾರು ಬರ್ದಿರೋದನ್ನು ನೋಡಿ ಇಲ್ಲಿ ಭೂಮಿ ಅವರು ಲಕ್ಷ್ಮಿ ಅಕ್ಕಂಗೆ ಹೇಳ್ತಾರೆ, ಲಕ್ಷ್ಮಿ ಅಕ್ಕ ಯಾರೂ ಬರ್ತಿಲ್ಲ ಅಕ್ಕ ನೋಡಿ ಅಂತ ಹೇಳಿ ಇಲ್ಲಿ ಭೂಮಿ ಅವರು ಹೇಳ್ತಾರೆ. ತುಂಬ ಬೇಜಾರು ಮಾಡಿಕೊಂಡಾಗ ಯಾಕೆ ನಾವು ಬಂದಿರೋದು ಕಾಣಿಸ್ತಿಲ್ವ ನಿಮಗೆ ಅಂತ ಹೇಳಿ ಮನೆಯಿಂದ ಆಚೆ ಧ್ವನಿ ಬರುತ್ತೆ. ಆಗ ಇಲ್ಲಿ ಭೂಮಿ ಅವರು ಹೋಗಿ ನೋಡಿದ್ರೆ 5 ಜನ ಮುತ್ತೈದೆಯರು ಸೇಮ್ ದೇವ್ರ ಥರನೇ ಕಾಣಿಸ್ತಿರ್ತಾರೆ. ಅವರನ್ನು ನೋಡಿ ಇಲ್ಲಿ ಭೂಮಿ ಅವರಿಗೆ ತುಂಬಾ ಖುಷಿಯಾಗತ್ತೆ. ಅವರಿಗಂತೂ ಎಲ್ಲಿಲ್ಲದ ಖುಷಿ ಆಗುತ್ತೆ. ಅಂತೂ ಯಾರಾದರೂ ಬಂದ್ರಲ್ಲಪ್ಪ ಅಂತ ಹೇಳಿ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿಗೆ ನಾಳಿನ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ಫ್ರೆಂಡ್ಸ್. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching.